ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಒಂದೇ ವಿಡಿಯೋದಲ್ಲಿ ಎರಡು ರೆಸಿಪಿಯನ್ನು ಹಾಕ್ತಾಯಿದ್ದೀನಿ, ಮೆಂತ್ಯದ ಹಿಟ್ಟು ಮತ್ತು ಚಟ್ನಿ ಪುಡಿ. ಈಗಾಗಲೇ ವಿಡಿಯೋ ಹಾಕಿದ್ದೀನಿ ನಾನು ಮೆಂತ್ಯದ ಹಿಟ್ಟು ಚಟ್ನಿ ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ. ಆದರೆ ಇನ್ನೊಂದು ಸಲ ಹೊಸದಾಗಿ ನೋಡುವಂಥವ್ರಿಗೆ ಅನುಕೂಲ ಆಗುತ್ತೆ ಅಂತ ವಿಡಿಯೋ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಮೊದಲಿಗೆ ಚಟ್ನಿ ಪುಡಿಗೆ ಏನೇನು ಹುರ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ಒಂದು ಕಾಲು ಕಪ್ ಆಗಷ್ಟು ಒಣಕೊಬ್ಬರಿಯನ್ನು ಹುರ್ಕೋಬೇಕು. ಮತ್ತು ಮಸಾಲೆಗೆ ಒಂದು ದೊಡ್ಡ ಚಮಚ ಆಗಷ್ಟು ಜೀರಿಗೆ, ಒಂದು ಅರ್ಧ ಚಮಚ ಆಗಷ್ಟು ಧನಿಯಾ, ಮತ್ತು ಒಂದು ಸ್ವಲ್ಪ ಕಲ್ಲು ಹೂವನ್ನು ಹಾಕಬೇಕು, ಹುರ್ಕೊಂಡು ಹಾಕಬೇಕು ಕಲ್ಲು ಹೂನು. ಆಮೇಲೆ ಹುಣಸೆ ಹಣ್ಣು, ಇಂಗು ಇದಿಷ್ಟನ್ನು ಹುರ್ಕೋಬೇಕು. ಜೀರಿಗೆ ಸ್ವಲ್ಪ ಜಾಸ್ತಿ ಇರಬೇಕು, ಧನಿಯಾ ಸ್ವಲ್ಪ ಹಾಕ್ಕೊಳ್ರಿ. ಒಂದು ಸ್ವಲ್ಪ ಮೆಂತ್ಯ, ಒಂದು ಅರ್ಧ ಚಮಚ ಆಗಷ್ಟು ಮೆಂತ್ಯ ಮತ್ತು ಹುಣಸೆ ಹಣ್ಣು, ಕಲ್ಲು ಹೂವು ಇದಿಷ್ಟನ್ನು ಮಸಾಲೆಗೆ ಹುರ್ಕೊಂಡು ಇಟ್ಕೋಬೇಕು. ಒಣಮೆಣಸಿನ್ಕಾಯಿ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ರಿ. ಬ್ಯಾಡಗಿ, ಗುಂಟೂರು ಎರಡೂ ಹಾಕ್ಕೋಬೋದು. ನಾನಿಲ್ಲಿ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 20 ಆಗಷ್ಟು ತೊಗೊಂಡಿದ್ದೀನಿ. ಇದಿಷ್ಟನ್ನು ಫಸ್ಟು ಚೆನ್ನಾಗಿ ಹುರ್ಕೊಂಬಿಡಬೇಕು. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಇದೂ ಅಷ್ಟೇ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಇರಬೇಕು. ಒಂದು ಕಪ್ಪು ಕಡಲೆಬೇಳೆ ತೊಗೊಂಡ್ರೆ ಮುಕ್ಕಾಲು ಕಪ್ಪಷ್ಟು ಉದ್ದಿನಬೇಳೆ. ಮೊದಲಿಗೆ ಕಡಲೆಬೇಳೆ, ಉದ್ದಿನಬೇಳೆ ಹುರ್ಕೊಂಡು ಅದನ್ನು ತರಿತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಈ ಥರ ನೋಡಿರಿ, ತುಂಬ ಜುರಿ ಜುರಿ ಇರಬೇಕು, ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಇದನ್ನು ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಆಮೇಲೆ ಮಸಾಲೆಯನ್ನೆಲ್ಲ ರುಬ್ಕೊಂಬಿಡೋಣ. ಈಗ ನೋಡಿರಿ, ಒಣಕೊಬ್ಬರಿನೂ ಇದಕ್ಕೆ ಸೇರಿಸಿದ್ದೀನಿ. ಧನಿಯಾ, ಜೀರಿಗೆ, ಇಂಗು, ಕಲ್ಲು ಹೂವು, ಹುಣಸೆ ಹಣ್ಣು, ಒಣಕೊಬ್ಬರಿ ಇದಿಷ್ಟನ್ನು ಹಾಕಿ ಇದಕ್ಕೆ ಬೆಲ್ಲ ಹಾಕಬೇಕು. ಹುಣಸೆ ಹಣ್ಣು ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಜೊತೆಗೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹುರಿದಿರ್ತೀವಲ್ವ, ಅದನ್ನು ಸಹ ಸೇರಿಸಿ ಪೌಡರನ್ನು ಮಾಡ್ಕೋಬೇಕು. ಇಂಗು ಹುರಿಯೋವಾಗನೇ ಹಾಕ್ಕೋಬೇಕು. ಇಲ್ಲಿ ನೋಡ್ರಿ, ಇದು ಕಡಲೆಬೇಳೆ, ಉದ್ದಿನಬೇಳೆ ಪುಡಿ ಮತ್ತು ಈಗ ಮಸಾಲೆ ಪುಡಿ ಎರಡೂ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ನೀವು ಒಂದು ಸಲ ಮಿಕ್ಸಿ ಮಾಡ್ಕೊಳ್ಳೋದಾದರೆ ಮಾಡ್ಕೋಬೋದು. ನಾನು ತುಂಬ ನೈಸ್ ಆಗಿಬಿಡುತ್ತೆ ಅಂತ ಹಾಕಿಲ್ಲ ಅಷ್ಟೇ. ಚಟ್ನಿ ಪುಡಿ ಬಂದುಬಿಟ್ಟು ನಮಗೆ ತರಿತರಿಯಾಗಿ ಹಾಗೇ ಇರಬೇಕು, ತುಂಬ ನೈಸಾಗಿ ಪೌಡ್ರ್ ಆದರೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾನು ಇನ್ನೊಂದು ಸಲ ಹಾಕಲಿಲ್ಲ. ನೀವು ಬೇಕಾದರೆ ಇನ್ನೊಂದು ಸಲ ಎಲ್ಲ ಸೇರಿಸ್ಕೊಂಡು, ಮಸಾಲೆ ಸೇರಿಸ್ಕೊಂಡು ಇನ್ನೊಂದು ಸಲ ಮಿಕ್ಸಿಗೆ ಹಾಕೋಬೋದು. ಈಗ ಎಣ್ಣೆ ಮತ್ತು ಇಂಗು ಚೆನ್ನಾಗಿ ಕಾಯಿಸಿ ಇಟ್ಕೊಂಡಿರಬೇಕು, ಅದನ್ನು ಹಾಕಿ ಕಲಿಸ್ಕೋಬೇಕು. ನೋಡಿರಿ, ಚಟ್ನಿ ಪುಡಿ ಸೂಪರಾಗಿ ರೆಡಿಯಾಗಿದೆ. ಈಗ ಮೆಂತ್ಯದ ಹಿಟ್ಟು ನೋಡೋಣ ಬರ್ರಿ. ಮೆಂತ್ಯದ ಹಿಟ್ಟಿಗೆ ಎಲ್ಲ ಕಾಳುಗಳನ್ನು ಒಂದೊಂದು ಹಿಡಿ ಹಾಕ್ಕೊಳ್ರಿ ಸಾಕು. ಒಂದು ಹಿಡಿ ಆದರೂ ಹಾಕೋಬೋದು, ಕಾಲು ಕಪ್ಪಾದರೂ ಹಾಕೋಬೋದು. ಅಕ್ಕಿ, ಉದ್ದಿನಬೇಳೆ, ಗೋಧಿ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಇದಿಷ್ಟನ್ನು ಕಾಲು ಕಾಲು ಕಪ್ಪು ಅಥವಾ ಒಂದು ಹಿಡಿ ಹಾಕ್ಕೊಳ್ರಿ. ಸ್ವಲ್ಪ ಮೆಂತ್ಯ, ಮೆಂತ್ಯ ಜಾಸ್ತಿ ಹಾಕೋಬಾರ್ದು, ಅರ್ಧ ಚಮಚ ಮೆಂತ್ಯ, ಮತ್ತು ಅರಿಶಿನ ಪುಡಿ ಅಥವಾ ಅರಿಶಿನ ಬೇರು, ಮತ್ತು ಇದಕ್ಕೆ ಜೀರಿಗೆ, ಜೀರಿಗೆನೇ ಜಾಸ್ತಿ ಹಾಕಬೇಕು, ಮೆಂತ್ಯ ಅಲ್ಲ. ಇದಿಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಉಪ್ಪನ್ನು ಹಾಕಬೇಕು ರುಚಿಗೆ. ಇದಿಷ್ಟನ್ನು ಪೌಡರ್ ಮಾಡಿಕೊಂಡ್ರೆ ಮೆಂತ್ಯದ ಹಿಟ್ಟು ರೆಡಿ ಆಗುತ್ತೆ ಸ್ನೇಹಿತರೆ. ತುಂಬ ಬೇಗನೆ ಮಾಡ್ಕೋಬೋದು, ನಿಮಗೂ ಎಲ್ಲ ಅನುಕೂಲ ಆಗುತ್ತೆ ಅಂತ ವಿಡಿಯೋ ಹಾಕಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.